ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ನಾವು ಹಿಂದಿನ ಸೆಷನ್ನಲ್ಲಿ ಹತ್ತನೇ ತರಗತಿಯ ಪಠ್ಯಪುಸ್ತಕದಿಂದ ಆಯ್ದಂತಹ ಐವತ್ತು ಪದಗಳ ಅರ್ಥವನ್ನು ನೋಡಿದ್ವಿ. ಈಗ ಅದರ ಮುಂದುವರಿದ ಭಾಗವನ್ನು ನೋಡ್ತಾ ಹೋಗೋಣ. ನಾನಿಲ್ಲಿ ಐವತ್ತೊಂದನೇ ನಂಬರಿಂದ ಸ್ಟಾರ್ಟ್ ಮಾಡ್ತೀನಿ. ಒಟ್ಟಾರೆಯಾಗಿ ನಾವು ಭಾಗ ಒಂದು ಮತ್ತು ಭಾಗ ಎರಡನ್ನು ನೋಡಿದಾಗ ಒಟ್ಟು ನೂರ ಹತ್ತು ಪದಗಳ ಅರ್ಥವನ್ನು ತಿಳ್ಕೊಂಡಂಗಾಗತ್ತೆ. ಕೆಲವರ ಹತ್ರ ಪಠ್ಯಪುಸ್ತಕ ಇರೋದಿಲ್ಲ ಮತ್ತು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಗಳು ನಮಗೆ ಮಾರ್ಕೆಟಲ್ಲಿ ಕೂಡ ಲಭ್ಯ ಇಲ್ಲ. ಸ್ಕೂಲ್ಗಳಲ್ಲಿ ಹೋಗಿ ವಿಚಾರಿಸ್ಬೇಕಾಗತ್ತೆ. ಅಲ್ಲಿ ಕೆಲವೊಂದು ಕಡೆ ಸಿಗುತ್ತೆ, ಇನ್ನು ಕೆಲವು ಕಡೆ ನಾವು ಎಷ್ಟು ಸ್ಟೂಡೆಂಟ್ಸ್ ಇರ್ತಾರೋ ಅಷ್ಟಕ್ಕೆ ಮಾತ್ರ ತರಿಸಿರ್ತೀವಿ, ಹೆಚ್ಚುವರಿ ಪುಸ್ತಕಗಳು ನಮ್ಮಲ್ಲಿ ಇಲ್ಲ ಅಂತ ಹೇಳ್ತಾರೆ. ಅಂಥವರಿಗೆ ಈ ಸೆಷನ್ಗಳು ಉಪಯುಕ್ತ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಮತ್ತು ಕೆಲವರಿಗೆ ಓದೋದಕ್ಕಿಂತ ಕೇಳಿದರೆ ಹೆಚ್ಚು ನೆನಪಿರುತ್ತೆ ಅಂತ ಹೇಳ್ತೀರಾ, ಅಂಥವ್ರಿಗೂ ಕೂಡ ಇದು ಉಪಯುಕ್ತ ಆಗ್ತಾ ಹೋಗುತ್ತೆ. ಮತ್ತು ನಾನು ಹಿಂದಿನ ಸೆಷನ್ನಲ್ಲಿ ಹೇಳಿದ್ದೆ ಎಷ್ಟು ಅಂಕಗಳಿಗೆ ನಮಗೆ ಪ್ರಶ್ನೆಯನ್ನು ಕೇಳ್ತಾರೆ. FDA ಮತ್ತು ಎಸ್ ಡಿ ಎಲ್ಲಿ ಎಂಟರಿಂದ ಒಂಬತ್ತು ಅಂಕದ ಪ್ರಶ್ನೆಯನ್ನು ಕೇಳಿದರೆ, G P S T ಆರಲ್ಲಿ ಆರು ಅಂಕದ ಪ್ರಶ್ನೆಯನ್ನು ಕೇಳ್ತಾರೆ. ಇನ್ನು ಗ್ರೂಪ್ ಸಿಯಲ್ಲಿ ಒಂದು ಅಥವಾ ಎರಡು ಅಂಕದ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲ ಪರೀಕ್ಷೆಗಳಿಗೆ ತುಂಬಾ ಉಪಯುಕ್ತವಾಗಿರುವಂತಹ ಒಂದು ಸೆಷನ್ ಇದು. ಈಗ ನಾವಿಲ್ಲಿ ಐವತ್ತೊಂದನೇ ಪದದಿಂದ ನೋಡ್ತಾ ಹೋಗೋಣ. ಇಲ್ಲಿ ಹೆಚ್ಚಿನ ವಿವರಣೆ ಏನೂ ಇರೋದಿಲ್ಲ, ನಾನು ಜಸ್ಟ್ ಪದಗಳ ಅರ್ಥವನ್ನು ಹೇಳ್ತಾ ಹೋಗ್ತೀನಿ. ನೀವು ಕೂಡ ಇದನ್ನು ಒಂದು ಕಡೆ ಬರ್ಕೊಳ್ತಾ ಹೋಗಿ, ಇಲ್ಲ ಕೇಳೋರಿದ್ರೆ ಇದನ್ನು ಕೇಳಿ ನೆನ್ಪಿಟ್ಕೊಳ್ಬೋದು. ನೀವು ಒಂದು ಸರ್ತಿ ಕೇಳಿದರೆ ನೆನಪಿರೋದಿಲ್ಲ, ನೀವು ಮತ್ತೆ ಮತ್ತೆ ಕೇಳ್ತಾ ಹೋಗಿ. ಎಕ್ಸಾಮ್ ನಿಯರ್ ಬಂದಾಗ ಮತ್ತೊಮ್ಮೆ ಇದನ್ನು ನಾವು ರಿವಿಷನ್ ಮಾಡ್ತಾ ಹೋಗ್ಬೋದು. ಓಕೆನಾ? ಈಗ ಐವತ್ತೊಂದನೇ ಪದ ಏನು ಅಂದರೆ ಆಚ್ಛಾದಿತ ಅಂತ ಇದೆ. ಇದಕ್ಕೆ ಅರ್ಥ ಆವರಿಸಿದ ಅನ್ನುವಂತಹ ಅರ್ಥ ಇದೆ. ಐವತ್ತೆರಡನೇ ಪದ ಇಂಬು. ಇಂಬು ಅಂದರೆ ಅವಕಾಶ ಅಂತ ಅರ್ಥ. ಐವತ್ತ್ಮೂರನೇ ಪದ ಒಡಂಬಡು ಅಂತ ಇದೆ. ಒಡಂಬಡು ಅನ್ನುವಂತಹ ಒಂದು ಪದದ ಅರ್ಥ ಏನಾಗುತ್ತೆ? ಒಪ್ಪು ಅಥವಾ ಒಪ್ಪಿಗೆ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಕಾಪು ಅಂದರೆ ರಕ್ಷಣೆ. ಕಾಪು ಅಂದರೆ ರಕ್ಷಣೆ. ಕೂರ್ಮೆ ಅಂದರೆ ಸ್ನೇಹ. ಕೂರ್ಮೆ ಅಂದರೆ ಸ್ನೇಹ ಅಥವಾ ಗೆಳೆತನ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಕೃತ್ರಿಮ ಅಂದರೆ ಮೋಸ. ನೆಕ್ಸ್ಟು ಚೋದ್ಯ ಅಂದರೆ ಅದ್ಭುತ. ತಮಾಲ ಅಂದರೆ ಕತ್ತಲೆ. ತಸ್ಕರ ಅಂದರೆ ಕಳ್ಳ. ಈ ಒಂದು ಪದದ ಅರ್ಥವನ್ನು ನಾವು ಹಿಂದಿನ ಸೆಷನಲ್ಲಿ ನೋಡಿದ್ವಲ್ವ, ಇದನ್ನು ನಮಗೆ ಎರಡು ಸಾವಿರದ ಹತ್ತೊಂಬತ್ತರ FDA ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಇನ್ನು ನಿರ್ವಾಹ ಅಂದರೆ ತಂತ್ರ, ನೀರದ ಅಂದರೆ ಮೋಡ, ನೆರವಿ ಅಂದರೆ ಜನಸಮೂಹ, ನೇಸರ ಅಂದರೆ ಸೂರ್ಯ. ನೇಸರ ಅಂದರೆ ಸೂರ್ಯ ಆಗತ್ತೆ, ಭಾಸ್ಕರ ಅಂದರೆ ಸೂರ್ಯ ಆಗತ್ತೆ. ಓಕೆನಾ? ಸೊ ಇದನ್ನು ನೆನ್ಪಿಟ್ಕೊಂಡಿರಿ. ನೆಕ್ಸ್ಟು ಪನ್ನಗ ಅಂದರೆ ಹಾವು, ಪರಮಗಹನ ಅಂದರೆ ನಿಗೂಢ, ಪುಳ್ಳಿ ಅಂದರೆ ಕಟ್ಟಿಗೆ, ಪ್ರತ್ಯರ್ಥಿ ಅಂದರೆ ಪ್ರತಿವಾದಿ, ಬವರ ಅಂದರೆ ಜಗಳ, ಬೇಹಾರಿ ಅಂದರೆ ವ್ಯಾಪಾರಿ. ಮೇದಿನಿ ಅಂದರೆ ಭೂಮಿ. ಮೇದಿನಿ ಅಂದ್ರೂ ಭೂಮಿ ಮತ್ತು ಊರ್ವಿ ಅಂತ ಬರುತ್ತೆ. ಊರ್ವಿ ಪದದ ಅರ್ಥವೂ ಕೂಡ ಭೂಮಿ ಅಂತಲೇ ಅರ್ಥ. ನೆಕ್ಸ್ಟು ಲುಬ್ಧತೆ ಅಂದರೆ ದುರಾಸೆ. ಕೋಕಿಲ ಅಂದರೆ ಕೋಗಿಲೆ. ಶಿತಿಕಂಠ ಅಂದರೆ ಶಿವ. ಶಿತಿಕಂಠ ಅಂದರೆ ಶಿವ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಕಸವರ ಅಂದರೆ ಚಿನ್ನ. ತಿಂಗಳ ಅಂದರೆ ಚಂದ್ರ. ತಿಂಗಳೂರು ಅಂದರೆ, ಈಗ ನಾವು ತಿಂಗಳ ಅಂದರೆ ಚಂದ್ರ ಅಂತ ನೋಡಿದ್ವಿ, ತಿಂಗಳೂರು ಅಂದರೆ ಚಂದ್ರಲೋಕ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಬೆಳ್ಳಿ ಅಂದರೆ ಶುಕ್ರ. ಈಗ ನಾವು ಬೆಳ್ಳಿ ಅಂದರೆ ಲೋಹ ಅಂತಲೂ ನಾವು ಬಳಸ್ತೀವಲ್ವ, ಬೆಳ್ಳಿ ಅನ್ನೋದು ಒಂದು ರೀತಿಯ ಲೋಹ. ಆದರೆ ಮತ್ತು ನಾವು ಇದನ್ನ ಅರ್ಥದಲ್ಲಿ ನೋಡಿದ್ರೆ ಬೆಳ್ಳಿ ಅಂದರೆ ಶುಕ್ರ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹೊನ್ನ ಅಂದರೆ ಹಳದಿ. ಅಗಸಿ ಅಂದರೆ ಹೆಬ್ಬಾಗಿಲು. ತಾರ ಅಂದರೆ ನಾಶ. ಭರಪೂರ ಅಂದರೆ ಪ್ರವಾಹ. ಕುಮಕಿ ಅಂದರೆ ಸಹಾಯ ಮತ್ತು ಒತ್ತಾಸೆ ಅನ್ನುವಂತಹ ಅರ್ಥವೂ ಕೂಡ ಇದೆ. ತರಳ ಅಂದರೆ ಹುಡುಗ. ನಿಚ್ಚಣಿಗೆ ಅಂದರೆ ಏಣಿ. ಕಮಲಜ ಅಂದರೆ ಬ್ರಹ್ಮ, ಮತ್ತೊಂದು ಅರ್ಥ ಇದೆ. ಪದ್ಮಜ ಅಂದರೆ ಕೂಡ ಬ್ರಹ್ಮ ಅನ್ನುವಂತಹ ಅರ್ಥವನ್ನೇ ಹೊಂದುತ್ತೆ. ಕೈತವ ಅಂದರೆ ಕಪಟ. ಮೀನಕೇತನ ಅಂದರೆ ಮನ್ಮಥ. ಇದನ್ನು ಕೂಡ ನಮಗೆ ಒಂದು ವರ್ಷದ ಪ್ರಶ್ನೆಯಲ್ಲಿ ಕೇಳಿದರೆ ಯಾವುದು ಅಂತ ಅಷ್ಟು ಸರಿಯಾಗಿ ನೆನಪಿಲ್ಲ. FDA ಅಥವಾ SDA ನಮಗೆ ಈ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಮೀನಕೇತನ ಅಂದರೆ ಮನ್ಮಥ. ನಿಲ್ಮನೆ ಅಂದರೆ ಪ್ರವಾಸಿಗರು ಉಳಿದುಕೊಳ್ಳುವಂತಹ ಒಂದು ಮನೆಯನ್ನು ನಿಲ್ಮನೆ ಅಂತ ಹೇಳ್ತೀವಿ. ಕೈವಾರ ಅಂದರೆ ಹೊಗಳಿಕೆ. ಇಲ್ಲಿ ಕೈತವ ಅಂದರೆ ಕಪಟ, ಕೈವಾರ ಅಂದರೆ ಹೊಗಳಿಕೆ. ಸೊ ಇಂತಹ ಪದಗಳು ನಮಗೆ ಪರೀಕ್ಷೆಯಲ್ಲಿ ಗೊಂದಲಾಗತ್ತೆ, ನೋಡ್ಕೊಳ್ಳಿ. ಕೈವಾರ ಅಂದರೆ ಹೊಗಳಿಕೆ, ಕೈತವ ಅಂದರೆ ಕಪಟ. ಗಡಣ ಅಂದರೆ ಸಮೂಹ. ಗ್ಲಾನಿ ಅಂದರೆ ತಲ್ಲಣ. ರಾಜೀವ ಸಖ ಅಂದರೆ ಸೂರ್ಯ. ರಿಪು ಅಂದರೆ ಶತ್ರು. ನಾನು ನಿಧಾನವಾಗಿ ಓದ್ತಾ ಹೋಗ್ತಿದ್ದೀನಿ, ಕೆಲವರು ಬರ್ಕೊಳ್ಳೋರು ಪಾಸ್ ಮಾಡಿಕೊಂಡು ಬರ್ಕೊಳ್ಳಿ. ನೆಕ್ಸ್ಟು ಶೌರಿ ಅಂದರೆ ಕೃಷ್ಣ. ಎಲರ್ ಅಂದರೆ ಗಾಳಿ. ಈಗ ತಂಬೆಲರ್ ಅಂತ ಕೊಟ್ಟರೆ ಏನಂತ ನಾವು ಆಯ್ಕೆ ಮಾಡಬೇಕು? ತಂಪಾದ ಗಾಳಿ ಅನ್ನುವಂತಹ ಅರ್ಥವನ್ನು ನಾವು ಚೂಸ್ ಮಾಡಬೇಕಾಗತ್ತೆ. ಎಲರ್ ಅಂದರೆ ಗಾಳಿ, ತಂಬೆಲರ್ ಅಂದರೆ ತಂಪಾದ ಗಾಳಿ. ವನದಿ ಅಂದರೆ ಸಮುದ್ರ. ದಿನಪಸುತ ಅಂದರೆ ಕರ್ಣ, ದಿನಪಸುತ ಅಂದರೆ ಕರ್ಣ. ಅವನಿ ಅಂದರೆ ಭೂಮಿ. ಈಗ ನಾವು ಅವನಿ ಅಂದರೆ ಭೂಮಿ ಅಂತ ನೋಡ್ತೀವಿ, ಊರ್ವಿ ಅಂದರೆ ಭೂಮಿ ಅಂತ ನೋಡ್ತೀವಿ ಅಲ್ವಾ? ಸೊ ಭೂಮಿ ಅನ್ನೋದಕ್ಕೆ ಹಲವಾರು ಅರ್ಥಗಳಿದೆ. ಅಬ್ದಿಪ ಅಂದರೆ ವರುಣ. ಕದಳಿ ಅಂದರೆ ಬಾಳೆ, ಕದಳಿ ವೃಕ್ಷ ಅಂದರೆ ಬಾಳೆಗಿಡ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಇನ್ನು ಅಗಡು ಅಂದರೆ ಶೌರ್ಯ. ವಾಜಿ ಅಂದರೆ ಕುದುರೆ.
ದ್ವಿಜವಂಶಜ ಅಂದರೆ ಬ್ರಾಹ್ಮಣ. ದ್ವಿಜ ಅಂದರೆ ಬ್ರಾಹ್ಮಣ ಅನ್ನುವಂತಹ ಅರ್ಥ ನಮಗೆ ನಾವು ತಿಳ್ಕೊಂಡಿರಬೇಕು. ದ್ವಿಜವಂಶಜ ಅಂದರೆ ಅದು ಕೂಡ ಬ್ರಾಹ್ಮಣ ಅನ್ನುವಂತಹ ಅರ್ಥವನ್ನೇ ಕೊಡುತ್ತೆ. ನೃಪ ಅಂದರೆ ದೊರೆ. ಅವನಿತಳ ಅಂದರೆ ಭೂಮಂಡಲ. ಈಗ ಅವನಿ ಅಂದರೆ ಭೂಮಿ ಅಂತ ನೋಡಿದ್ವಿ, ಅವನಿತಳ ಅಂದರೆ ಭೂಮಂಡಲ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ನಾಣಿಲಿ ಅಂದರೆ ನಾಚಿಕೆ ಇಲ್ಲದವನು ಅಂದು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಅನಂತರ ಮದಿರ ಅಂದರೆ ಸುರಪಾನ. ಭಾರ್ಗವ ಅಂದರೆ ಪರಶುರಾಮ. ತುರಂಗ ಅಂದರೆ ಕುದುರೆ. ಅರ್ಘ್ಯ ಅಂದರೆ ಪೂಜ್ಯರಿಗೆ ಕೈ ತೊಳೆಯಲು ಕೊಡುವ ಒಂದು ನೀರನ್ನು ನಾವು ಅರ್ಘ್ಯ ಅಂತ ಹೇಳ್ತೀವಿ. ಅರ್ಘ್ಯ ಪದದ ವಿರುದ್ಧ ಪದವನ್ನು ಕೇಳಿದರೆ ಅನರ್ಘ್ಯ ಅನ್ನುವಂಥದ್ದು ಉತ್ತರ ಆಗುತ್ತೆ. ಸೊ ಇದಿಷ್ಟು ನಾವು ಹತ್ತನೇ ತರಗತಿಯ ಒಂದು ಪಠ್ಯಪುಸ್ತಕದಲ್ಲಿ ನೋಡುವಂತಹ ಪ್ರಮುಖ ಪದಗಳ ಅರ್ಥ. ಇದರಲ್ಲಿ ನಾನು ಕೆಲವೊಂದನ್ನು ಆಯ್ಕೆ ಮಾಡ್ಕೊಂಡಿಲ್ಲ, ಅದು ಸುಲಭವಾಗಿ ಗೊತ್ತಾಗತ್ತೆ ಅಂತ. ಒಂದು ವೇಳೆ ನಾನು ಇನ್ನೂ ಪ್ರಮುಖ ಪದಗಳ ಅರ್ಥವನ್ನು ಬಿಟ್ಟಿದ್ದೀನಿ ಅಂತ ಅಂದರೆ ಅದನ್ನು ನಾನು ನೆನ್ ನೆಕ್ಸ್ಟ್ ಸೆಷನ್ನಲ್ಲಿ ನಾನು ಅದನ್ನ ಆ್ಯಡ್ ಮಾಡ್ತೀನಿ. ಈಗ ಹತ್ತನೇ ತರಗತಿಯ ಒಂದು ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ ನೂರ ಹತ್ತು ಪದಗಳ ಒಂದು ಪಟ್ಟಿಯನ್ನು ಕೊಟ್ಟಿದ್ದೀನಿ. ಇದನ್ನು ನೀವು ಒಂದು ಕಡೆ ಬರ್ಕೊಂಡು ಕಲೀರಿ, ನಮಗೆ ಎಲ್ಲ ಪರೀಕ್ಷೆಗಳಿಗೆ ಇದು ಉಪಯುಕ್ತ ಆಗುತ್ತೆ. ನಾವು ಮುಂದಿನ ಸೆಷನಲ್ಲಿ ಈಗ ಹತ್ತನೇ ತರಗತಿ ಆಯಿತು, ನೆಕ್ಸ್ಟು ಒಂಬತ್ತನೇ ತರಗತಿಯ ಪಠ್ಯಪುಸ್ತಕದ ಅರ್ಥವನ್ನು ನೋಡ್ತಾ ಹೋಗೋಣ. ನಾನಿಲ್ಲಿ ನಿಮಗೆ ಹತ್ತು ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಿಂದಿನ ತರಗತಿ ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿದು. ಎರಡು ಸಾವಿರದ ಹತ್ತೊಂಬತ್ತರ ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಕೇಳಿರುವಂತಹ ಒಂದು ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದನೇ ಪ್ರಶ್ನೆ, ದೂರ್ವೆ ಇದರ ಸಮಾನಾರ್ಥಕ ಪದ ಏನು ಅಂತ ಇದೆ. ಆಪ್ಷನ್ಸು ಹರಟೆ, ಭಯ, ಹಸು ಮತ್ತು ಗರಿಕೆ ಅಂತ ಇದೆ. ದೂರ್ವೆ ಈ ಪದದ ಅರ್ಥ ಗರಿಕೆ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು ದ್ವಿರದ ಎಂದರೆ ಏನು ಅಂತ ಇದೆ. ದ್ವಿರದ ಅಂದರೆ ಆಪ್ಷನ್ಸು ಆನೆ, ಕರಡಿ, ನರಿ, ಜಿಂಕೆ ಅಂತ ಇದೆ. ಆನೆ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಆನೆ ಅನ್ನೋದಕ್ಕೆ ಈಗ ಗಜ ಅಂತ ಹೇಳ್ತೀವಿ. ಅನಂತರ ಕರಿ ಅನ್ನೋದಕ್ಕೂ ಕೂಡ ನಾವು ಆನೆ ಅನ್ನುವಂತಹ ಅರ್ಥದಲ್ಲೇ ಬಳಸುವಂತಹ ಪದ ಅದು. ದ್ವಿರದ ಅಂದರೆ ಕೂಡ ಆನೆ. ನೆಕ್ಸ್ಟು ಪಲ್ವಲ. ಪಲ್ವಲ ಎಂದರೆ ಏನು ಅಂತ ಕೇಳಿದರು. ಇದೆಲ್ಲ ಎರಡು ಸಾವಿರದ ಹತ್ತೊಂಬತ್ತರ F D A ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ಪಲ್ಲವ, ಪಲ್ಲಟ, ಕೊಳ ಮತ್ತು ಮೇಲಿನ ಯಾವುದೂ ಅಲ್ಲ ಅಂತ ಇದೆ. ಇಲ್ಲಿ ಪಲ್ಲವನೂ ಆಗಲ್ಲ, ಪಲ್ಲಟ ಆಗಲ್ಲ, ಕೊಳ ಅನ್ನುವಂತಹ ಅರ್ಥವನ್ನು ಹೊಂದುತ್ತೆ. ಪಲ್ವಲ ಅಂದರೆ ಕೊಳ ಅನ್ನುವಂತಹ ಅರ್ಥ. ನೆಕ್ಸ್ಟು ಗೋಸಾಯಿ ಇದರ ಸಮಾನಾರ್ಥಕ ಪದ ಏನು? ಗೋಶಾಲೆ ಅಂತ ಇದೆ, ಸನ್ಯಾಸಿ ಅಂತ ಇದೆ, ಗೋರಕ್ಷಕ ಅಂತ ಇದೆ, ಸೇವಕಿ ಅಂತ ಇದೆ. ಇಲ್ಲಿ ಗೋಸಾಯಿ ಅಂದರೆ ಸನ್ಯಾಸಿ ಅನ್ನುವಂತಹ ಅರ್ಥ ಇದೆ. ನೆಕ್ಸ್ಟು ಐದನೇ ಪ್ರಶ್ನೆ, ಪಾಷಾಣ ಎಂಬುದರ ಸಮಾನಾರ್ಥಕ ಪದ ಏನು ಅಂತ ಇದೆ. ಇಲ್ಲಿ ಪಾಯಸ ಮತ್ತು ಅರಿಶಿಣ ಆಗೋದಿಲ್ಲ, ನಮಗೆ ಕನ್ಫ್ಯೂಸ್ ಆಗೋದು ಹಗ್ಗಣ ಅಥವಾ ಕಲ್ಲು ಅನ್ನುವಂತಹ ಎರಡು ಅರ್ಥದಲ್ಲಿ ನಮಗೆ ಗೊಂದಲ ಆಗುತ್ತೆ. ಬಟ್ ಇಲ್ಲಿ ಹಗ್ಗ ಅನ್ನುವಂಥದ್ದು ತಪ್ಪಾಗುತ್ತೆ, ಕಲ್ಲು ಅನ್ನುವಂಥದ್ದು ಸರಿ. ನಾವು ಪಾಷಾಣ ಅಂದ ತಕ್ಷಣ ಹಗ್ಗ ಅನ್ನೋದನ್ನೇ ಚೂಸ್ ಮಾಡ್ತೀವಿ, ಬಟ್ ಹಗ್ಗ ಸರಿಯಾದ ಉತ್ತರ ಅಲ್ಲ, ಕಲ್ಲು ಅನ್ನುವಂಥದ್ದು ಸರಿಯಾದಂಥ ಉತ್ತರ. ನೆಕ್ಸ್ಟು, ಒಲುಮೆ ಎಂದರೆ ಪ್ರೀತಿ, ಓಲುವುದು ಒತ್ತಾಯ, ಕುಲುಮೆ ಅನ್ನುವಂಥ ಆಪ್ಷನ್ಸ್ ಇದೆ. ಒಲುಮೆ ಅಂದರೆ ಪ್ರೀತಿ ಅನ್ನೋದು ಎಲ್ರಿಗೂ ಸುಲಭವಾಗಿ ಗೊತ್ತಾಗತ್ತೆ, ಹೌದಾ? ನೆಕ್ಸ್ಟು, ಕೌಸ್ತುಭಧರ ಎಂದರೆ ಏನು ಅಂತ ಇದೆ. ಕೌಸ್ತುಭಧರ ಅಂದರೆ ಶಿವ, ವಿಷ್ಣು, ಬ್ರಹ್ಮ, ಭೀಮ ಅಂತ ಇದೆ. ಕೌಸ್ತುಭಧರ ಅನ್ನುವಂತಹ ಒಂದು ಪದದ ಅರ್ಥ ವಿಷ್ಣು. ಕಡಸು ಎಂದರೆ ಏನು? ಆಪ್ಷನ್ಸ್ ಗಟ್ಟಿ, ಹಸು, ನಾಶಪಡಿಸು, ಕತ್ತರಿಸು ಅಂತ ಇದೆ. ಇಲ್ಲಿ ಕಡಸು ಪದದ ಅರ್ಥ ಹಸು ಅನ್ನುವಂತಹ ಅರ್ಥವನ್ನು ಹೊಂದುತ್ತೆ. ನೆಕ್ಸ್ಟು, ಇದು ಎರಡು ಸಾವಿರದ ಹದಿನೇಳರಲ್ಲಿ ಬಂದಿರುವಂತಹ ಪ್ರಶ್ನೆ, ಎಫ್ ಡಿ ಎ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದರು. ಇಲ್ಲಿ ಬಾನ್ ಎಂದರೆ ಏನು ಅಂತ ಇದೆ. ಆಕಾಶ, ಸೂರ್ಯ, ಬಾನಿ, ಅನ್ನ ಅಂತ ಇದೆ. ಇದಕ್ಕೆ ನಿಮಗೆ ನೀವೇ ಉತ್ತರವನ್ನು ಕೊಡಿ. ನಾನು ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ ಬಾನು ಪದದ ಅರ್ಥ ಏನು ಅಂತ ಹೇಳಿದ್ದೆ. ಬಾನು ಅಂದರೆ ಸೂರ್ಯ ಅನ್ನುವಂತಹ ಅರ್ಥವನ್ನು ಹೇಳಿದ್ದೆ, ಹೌದಾ? ಇಲ್ಲಿ ಬಾನ್ ಅಂತ ಇದೆ. ಬಾನ್ ಪದದ ಅರ್ಥ ಏನು ಅಂತ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ಯಾರು ಸರಿಯಾದ ಉತ್ತರವನ್ನು ಹೇಳ್ತೀರೋ ಅವರ ಹೆಸರನ್ನು ನಾನು ನೆಕ್ಸ್ಟ್ ಸೆಷನ್ನಲ್ಲಿ ಹೇಳ್ತೀನಿ, ಓಕೆನಾ? ಸೊ ನೆಕ್ಸ್ಟ್ ನೋಡೋಣ. ಈಗ ಬಾನು ಅಂದರೆ ಸೂರ್ಯ ಅಂತ ಗೊತ್ತಾಗಿದೆ. ಸೊ ಇದರಲ್ಲೇ ನೀವು ಉತ್ತರವನ್ನು ಗೆಸ್ ಮಾಡ್ಬೋದು. ನೆಕ್ಸ್ಟು, ಕುರುಳ್ ಎಂದರೆ ಕೊರಳು, ಕರುಳು, ಕೂದಲು, ಒರಳು ಅಂತ ಇದೆ. ಕುರುಳ್ ಅಂದರೆ ಕುರುಳು ಅಂದರೆ ಕೂದಲು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ, ಓಕೆನಾ? ಸೊ ಇದಿಷ್ಟು ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳು. ಈ ರೀತಿಯ ಪ್ರಶ್ನೆಗಳನ್ನು ನಮಗೆ ಕೇಳ್ತಾರೆ. ಎಂಟರಿಂದ ಒಂಬತ್ತು ಅಂಕದ ಪ್ರಶ್ನೆಗಳು ಎಫ್ ಡಿ ಎ ಮತ್ತು ಎಸ್ ಡಿ ಎಲ್ಲಿ ಕೇಳ್ತಾರೆ, ಓಕೆನಾ? ಸೊ ಇದು ಈ ಸೆಷನ್ ನಿಮಗೆ ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ. ಮತ್ತು ಎಷ್ಟೋ ಜನ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಲ್ಲ, ಜಸ್ಟ್ ಒಂದು ನಿಮಿಷ ಎರಡು ನಿಮಿಷ ಕೂಡ ನೋಡಿಬಿಟ್ಟು ಎಕ್ಸಿಟ್ ಆಗ್ತೀರಾ. ಇದರಿಂದ ಯಾರಿಗೆ ಲಾಸ್ ಹೇಳಿ? ನಿಮಗೆ ತಾನೇ ಲಾಸ್ ಆಗೋದು. ನಾವು ಇದನ್ನ ಓದಿರ್ತೀವಿ, ಕಲ್ತಿರ್ತೀವಿ, ನಮಗೆ ನೆನಪಿರುತ್ತೆ. ಬಟ್ ನೀವು ನೆನ್ಪಿಟ್ಕೊಳ್ಬೇಕು ಅಂದರೆ ಕಂಪ್ಲೀಟಾಗಿ ಸೆಷನನ್ನು ನೋಡಿದ್ರೆ ಉಪಯುಕ್ತ ಆಗುತ್ತೆ. ಮತ್ತು ಎಲ್ಲವನ್ನ ನಾನು ಪರೀಕ್ಷೆ ಹತ್ತಿರ ಬಂದಾಗಲೇ ನಾನು ಓದ್ತೀನಿ ಅಂದರೆ ಖಂಡಿತವಾಗ್ಲೂ ನಾವು ಯಾವ ಸಿಲೆಬಸ್ಸನ್ನು ಕೂಡ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಎಫ್ ಡಿ ಎ ಅನ್ನುವಂತಹ ಪರೀಕ್ಷೆ ಇದೆಯಲ್ಲ, ಇದು ಕೆ ಎ ಎಸ್ನ ನಂತರ ಟಫೆಸ್ಟ್ ಎಕ್ಸಾಮ್ ಅಂದರೆ ಅದು F D A exam. So ಹಾಗಾಗಿ ಕೇರ್ಫುಲ್ಲಾಗಿ ಓದ್ಕೊಳ್ಳಿ, ಸಿಗುವಂತಹ ಸಮಯವನ್ನು ವ್ಯರ್ಥ ಮಾಡಬೇಡಿ. ನಾನು ಈಗಲಿಂದನೇ ಕ್ಲಾಸ್ ಯಾಕೆ ಸ್ಟಾರ್ಟ್ ಮಾಡಿದೆ ಅಂದರೆ ನಾವು ಹೆಚ್ಚಿನ ವಿಷಯಗಳನ್ನು ತಿಳ್ಕೊಂಡಂಗಾಗತ್ತೆ ಅಲ್ವಾ, ಹಾಗಾಗಿ ಈಗಲಿಂದನೇ ಕ್ಲಾಸ್ಗಳನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದರ ಸದುಪಯೋಗವನ್ನು ನೀವು ಪಡ್ಕೊಳ್ತೀರಾ ಅಂತ ಭಾವಿಸ್ತೀನಿ. ಈ ಸೆಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಗ್ರೂಪ್ನೊಂದಿಗೆ ಶೇರ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸೆಷನನ್ನು ಮುಗಿಸ್ತೀನಿ. Thank you all.